ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಜಿತ್ ಅಂತ. ಅರಣ್ಯ ಮಹಾವಿದ್ಯಾಲಯ ಶಿರ್ಸಿಯಲ್ಲಿ ಅಂತಿಮ ವರ್ಷದ ವಿದ್ಯಾರ್ಥಿ. ನಾವು ಇಲ್ಲಿ ಕೃಷಿ ಮೇಳಕ್ಕೆ ಬಂದಿದ್ದೇವೆ. ಬಂದಿರೋ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಅರಣ್ಯದ ಕರಕುಶಲ ವಸ್ತುಗಳನ್ನ ಇಲ್ಲಿ ಪ್ರತಿಯೊಬ್ಬರಿಗೂ ನಾವು ತೋರಿಸಬೇಕು ಅನ್ನೋ ಒಂದು ವಿಷಯದಿಂದ ಬಂದಿದ್ದೇವೆ. ಈ ಅರಣ್ಯ ಮಹಾವಿದ್ಯಾಲಯ ಕರ್ನಾಟಕದಲ್ಲಿ ಒಟ್ಟು ಮೂರಿದೆ. ಒಂದು ಶಿರಸಿ, ಪೊನ್ನಂಪೇಟೆ ಹಾಗೂ ಮತ್ತೊಂದು ಶಿವಮೊಗ್ಗದ ಇರುವಕ್ಕಿಯಲ್ಲಿದೆ. ನಾವಿಲ್ಲಿ ತಂದಿರ್ತಕ್ಕಂತಹ ಐಟಮ್ಸ್ಗಳನ್ನ ತಾವು ನೋಡ್ಬೋದು. ವುಡನ್ ಕೀಚೇನ್ಸ್ ಆಗಿರ್ಬೋದು ಅಥವಾ ಎಂಟಡ ಅನ್ನುವ ಒಂದು ಬೀಜದಿಂದ ಮಾಡಿರ್ತಕ್ಕಂಥ ಕೀಚೇನ್ಗಳು. ಇದು ಹಳೆ ಕಾಲದಿಂದನೂ ಕೂಡ ಒಂದು ರೋಗ ನಿರೋಧಕ ಶಕ್ತಿಯನ್ನ ಬೂಸ್ಟ್ ಮಾಡುವಂತಹ ಒಂದು ಶಕ್ತಿಯನ್ನ ಹೊಂದಿದೆ ಅಂತ ಹೇಳಿ ಇಲ್ಲಿನ ಜನದ ನಂಬಿಕೆ. ಅದನ್ನ ನಾವು ಯೂಸ್ ಮಾಡ್ಕೊಂಡು ಕೀಚೇನ್ಗಳನ್ನ ಮಾಡಿದ್ದೇವೆ. ಅಷ್ಟೇ ಅಲ್ಲ, ನಾವು ಕೋಕಮ್ ಜ್ಯೂಸ್ಗಳನ್ನ ಕೂಡ ಮಾಡಿದ್ದೇವೆ. ಈ ಕೋಕಮ್ ಜ್ಯೂಸ್ ಅಂತಂದ್ರೆ ಗಾರ್ಸಿನಿಯಾ ಇಂಡಿಕಾ ಇನ್ನ ರಿಂಡನ್ನ ತೆಗೆದು ಅದರಿಂದ ಮಾಡಿರ್ತಕ್ಕಂತಹ ಜ್ಯೂಸ್ ಇದು. ನಮ್ಮ ಬಾಡಿಯಲ್ಲಿರುವಂತಹ ಉರಿ ಶೀತ ಆಗಿರ್ಬೋದು ಅಥವಾ ನಮ್ಮ ಬಾಡಿಗೆ ಬೇಕಾಗಿರ್ತಕ್ಕಂಥ ಇಮ್ಯುನಿಟಿ ಪವರ್ಗಳನ್ನ ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ತಮಗೂ ಕೂಡ ಅರಣ್ಯದ ಬಗ್ಗೆ ಆಸಕ್ತಿ ಹಾಗೂ ಅರಣ್ಯ ಮಹಾವಿದ್ಯಾಲಯದ ಬಗ್ಗೆ ಆಸಕ್ತಿ ಅಥವಾ ಅರಣ್ಯ ಉತ್ಪನ್ನಗಳ ಬಗ್ಗೆ ಆಸಕ್ತಿ ಇದ್ರೆ ನಮ್ಮ ಈ ಅರಣ್ಯ ಮಹಾವಿದ್ಯಾಲಯಕ್ಕೆ ಸೇರ್ಬೋದು ಮತ್ತು ಈ ಅರಣ್ಯದ ಸೊಬಗನ್ನ ಸವಿರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.